ವಾರದ ಆರೂ ದಿನಗಳ ಕಾಲ ಶಾಲಾ ಮಕ್ಕಳಿಗೆ ಪೂರೈಸುತ್ತಿರುವ ಪೂರಕ ಪೌಷ್ಟಿಕ ಆಹಾರ ವಿತರಣೆಯ ಹೆಚ್ಚಿನ ಹೊರೆ ಮುಖ್ಯ ಶಿಕ್ಷಕರ ಮೇಲಾಗುತ್ತಿದ್ದು, ಈ ಜವಾಬ್ದಾರಿಯನ್ನು ಖಾಸಗಿ ಏಜೆನ್ಸಿಗಳಿಗೆ ನೀಡಬೇಕು ಎಂದು ಒತ್ತಾಯಿಸಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ತಾಲೂಕಾ ಘಟಕ ಶಿಗ್ಗಾಂವಿ ತಹಸೀಲ್ದಾರ್ ಸಂತೋಷ್ ಹಿರೇಮಠ ಅವರಿಗೆ ಮನವಿಯನ್ನು ಸಲ್ಲಿಸಿತು. ಮನವಿ ಸಲ್ಲಿಸಿ ಅರುಣ್ ಹುಡೇದಗೌಡ್ರ ಮಾತನಾಡಿ, ನಿತ್ಯ ಮೊಟ್ಟೆ, ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ವಿತರಣೆ ಹೆಚ್ಚುವರಿ ಕಾರ್ಯ ಮುಖ್ಯ ಶಿಕ್ಷಕರ ಕಾರ್ಯಗಳ ಮೇಲೆ ಒತ್ತಡ ಮತ್ತು ತಾಂತ್ರಿಕ ಸಮಸ್ಯೆಗಳನ್ನು ಉಂಟು ಮಾಡುತ್ತಿದೆ. ಈ ಆಹಾರ ಪದಾರ್ಥಗಳ ಖರೀದಿ, ದಾಸ್ತಾನು ಪ್ರಕ್ರಿಯೆಗಳಲ್ಲಿ ಸಮಸ್ಯೆಗಳಿವೆ. ಹಲವು ಕಾರ್ಯಭಾರಗಳು ಉತ್ತಮ ಶೈಕ್ಷಣಿಕ ಚಟುವಟಿಕೆಯ ಮೇಲೆ ಪ್ರಭಾವ ಬೀರುತ್ತಿದೆ. ಹೀಗಾಗಿ ಪೂರಕ ಪೌಷ್ಟಿಕ ಆಹಾರ ಪೂರೈಕೆ ಹೊಣೆ ಏಜೆನ್ಸಿ ಅಥವಾ ಸಗಟು ಪೂರೈಕೆದಾರರಿಗೆ ವಹಿಸಿ ಶಿಕ್ಷಕರಿಗೆ ಉನ್ನತ ಬೋಧನಾ ಸಾಮರ್ಥ್ಯ ಮೆರೆಯಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದರು.
ಬೇರೆ ಕೆಲಸಗಳೇ ಜಾಸ್ತಿ ಆಗಿದೆ ಸರ್. ದಯವಿಟ್ಟು ಇದನ್ನ ಬೇರೆ ಏಜೆನ್ಸಿಗೆ ಅಥವಾ ಬೇರೆ ಒಂದು ಯಾವ್ದಾದ್ರು ಸಿಬ್ಬಂದಿಯನ್ನು ನೇಮಕ ಮಾಡುವುದರ ಮೂಲಕ ನಮ್ಮ ಮುಖ್ಯೋಪಾಧ್ಯಾಯರ ಹೊರೆಯನ್ನ ದಯವಿಟ್ಟು ಕಡಿಮೆ ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ಶಿಗ್ಗಾಂವ್ ವತಿಯಿಂದ ತಮ್ಮ ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ F C Rachappa Gowdar, Lata Guler, B Y Uppar, Syed Hussain, A F Hosamani, R H Koppa, S S Mugali, N R Setasanadi, R M Harogeri ಸೇರಿದಂತೆ ಇತರ ಶಿಕ್ಷಕರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.